ನಮಸ್ಕಾರ ಗುರು, ನೀವು ನೋಡ್ತಾ ಇದ್ದೀರಾ Santhosh stories ನಿಮಗೆ ಸ್ವಾಗತ. ಇವತ್ತಿನ ವಿಚಾರ ಬಂದು ಆರ್ ಸಿ ಬಿ ಅಭಿಮಾನಿಗಳಿಗೆ ಸಿಹಿ ಸುದ್ದಿ ಅಂತ ಹೇಳಬೇಕು. ಯಾಕಂತಂದರೆ ವಿರಾಟ್ ಕೊಹ್ಲಿ, ಡುಪ್ಲೆಸಿಸ್ ಮತ್ತು ಮ್ಯಾಕ್ಸ್ವೆಲ್ ಮತ್ತು will Jacks ಅವರು ಬೆಂಕಿ ಬ್ಯಾಟಿಂಗ್ ಆಡಿದ್ರು ಅಂತ ಹೇಳಬೇಕು. ವಿರಾಟ್ ಕೊಹ್ಲಿ, ಡುಪ್ಲೆಸಿ ಮತ್ತು ಮ್ಯಾಕ್ಸ್ವೆಲ್ ಜೊತೆಗೆ will Jacks ಅವರು ಸೇರ್ಕೊಂಡಿದ್ದಾರೆ ಅಂತ ಹೇಳಬೇಕು ಅವರು ಅಬ್ಬರಿಸೋದಕ್ಕೆ. ಗುರು, ಯಾವ ರೀತಿ ಆಟ ಆಡಿದ್ರೆ ಮೂರು ಜನ ಆಕ್ಷನ್ ಎಲ್ಲ ಸಂಪೂರ್ಣ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಇನ್ನು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಕೆಳಗಡೆ ಕಾಣೋ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದ ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಸೆಲೆಕ್ಟ್ ಮಾಡಿ. ಯಾಕಂದ್ರೆ ನಾನು ಮಾಡೋ ಪ್ರತಿ ಎಲ್ಲಕ್ಕಿಂತ ಮುಂಚೆ ನೀವು ನೋಡ್ಬೋದು ಗುರು. ಸಬ್ಸ್ಕ್ರೈಬ್ ಆದ್ರೆ ಹಾಗಾದರೆ ಬನ್ನಿ, ತಡ ಮಾಡೋದಕ್ಕೆ ವಿಡಿಯೋನ ಶುರು ಮಾಡೋಣ ಗುರು. ನಮ್ಮ ಆರ್ ಸಿ ಬಿ ತಂಡ ಚೆನ್ನೈ ವಿರುದ್ಧ ಗೆದ್ದಿ ಸೇಡನ್ನ ತೀರಿಸ್ಕೊಳ್ತೀವಿ ಅಂತ ಕಾಣಿಸ್ ಕಮೆಂಟ್ ಮಾಡಿ. ಯಾಕಂತಾರೆ ಲಾಸ್ಟ್ ವರ್ಷ ನಾವು ಬೆಂಗಳೂರು ನಮ್ಮ ಚಿನ್ನಸ್ವಾಮಿ ಸ್ಟೇಡಿಯಮಲ್ಲಿ ಅವರ ವಿರುದ್ಧ ಸೋತಿದ್ದು ಅಂತ ಹೇಳ್ಬೇಕು, ಗೆಲ್ಲಪ್ಪ ಸೋತಿದ್ದು ಅಂತ ಹೇಳ್ಬೇಕು. ಈಗ ಆ ಸೇಡನ್ನ ತೀರಿಸ್ಕೋಬೇಕು ನಾವು ಚೆನ್ನೈ ವಿರುದ್ಧ, ಅದು ಕೂಡ ಅವರ ಹೋಮ್ ಗ್ರೌಂಡಲ್ಲಿ ಅಂತ ಹೇಳ್ಬೇಕು. ಆಲ್ರೆಡಿ ನಮ್ಮ ಹೋಮ್ ಅವರ ಹೋಮ್ ಗ್ರೌಂಡಲ್ಲಿ ಪ್ರಾಕ್ಟೀಸ್ ಶುರು ಮಾಡ್ಕೊಂಡು ಮಿಂಚಿದ್ದಾರೆ ನಮ್ಮ ವಿರಾಟ್ ಕೊಹ್ಲಿ, ಮ್ಯಾಕ್ಸ್ವೆಲ್ಲು, will Jacks ಮತ್ತು ಡುಪ್ಲೆಸಿ ಅಂತ ಹೇಳ್ಬೇಕು. ಯಾವ ರೀತಿ ಆಟ ಆಡಿದ್ರಪ್ಪ ವಿರಾಟ್ ಕೊಹ್ಲಿ ಆಯ್ತಂದ್ರೆ ಗುರು, ತೊಂಬತ್ತು ನೋಡಿದೆ ಔಟಾರ್ ವಿರಾಟ್ ಕೊಹ್ಲಿ ಅಂತ ಹೇಳ್ಬೇಕು. ಕೇವಲ ಮೂವತ್ತೆಂಟು ಬಾಲಿ ತೊಂಬತ್ತು ನೋಡಿದೆ ಔಟಾರು ಅಂತ ಹೇಳ್ಬೇಕು. ಇದರಲ್ಲಿ ಐದು ಸಿಕ್ಸು ಮತ್ತು ಐದು ಫೋರ್ ಇತ್ತು ಅಂತ ಹೇಳ್ಬೇಕು. ಬೆಂಕಿ ಬ್ಯಾಟಿಂಗ್ ಆಡಿದ್ರು. ಮತ್ತು ಡುಪ್ಲೆಸಿಸ್ ಅವರು ಅವರು ಕೂಡ ಐವತ್ತೆಂಟು ನೋಡಿದೆ ಔಟ್ ಆದರು ಅಂತ ಹೇಳ್ಬೇಕು. ಇದರಲ್ಲಿ ಮೂರು ಸಿಕ್ಸು ಮತ್ತು ಐದು ಫೋರ್ ಇತ್ತು ಅಂತ ಹೇಳ್ಬೇಕು. ಇನ್ನು ಮ್ಯಾಕ್ಸ್ವೆಲ್, will Jacks ಅವರು ಬೆಂಕಿ ಫಿನಿಶ್ ಮಾಡ್ರು ಅಂತ ಹೇಳ್ಬೇಕು ಗುರು. ಮ್ಯಾಕ್ಸ್ವೆಲ್ ಅವರು ನೂರ ಐದು ರನ್ ಹೊಡೆದ್ರು ಅಂತ ಹೇಳ್ಬೇಕು ಗುರು. ಕೇವಲ ನಲವತ್ತು ಬಾಲಿ ನೂರ ಐದು ನೋಡ್ರು ಅಂತ ಹೇಳ್ಬೇಕು. ಇದರಲ್ಲಿ ಎಂಟು ಸಿಕ್ಸು ಮತ್ತು ಐದು ಫೋರ್ ಇತ್ತು ಅಂತ ಹೇಳ್ಬೇಕು. ಏನೋ will Jacks ವಿಚಾರಕ್ಕೆ ಬಂತು ಅಂತಾರೆ ಬೆಂಕಿ ಬ್ಯಾಟಿಂಗ್ ಆಡ್ರು ಅಂತ ಹೇಳ್ಬೇಕು ಗುರು. ಕೇವಲ ಐವತ್ತ ಒಂದು ಬಾಲಲ್ಲಿ ನೂರ ಇಪ್ಪತ್ತು ರನ್ ಸಿಡಿಸಿದ್ರು ಅಂತ ಹೇಳ್ಬೇಕು. ನಾಟೌಟಾಗಿ ಉಳ್ಕೊಂಡ್ರು will Jacks ಮತ್ತು ಮ್ಯಾಕ್ಸ್ವೆಲ್ ಅಂತ ಹೇಳ್ಬೇಕು. Will Jacks ಅವರು ಸಿಕ್ಸ್ ಎಷ್ಟು ಹೊಡೆದ್ರಪ್ಪ ಅಂತ ಗುರು, ಹತ್ತು ಸಿಕ್ಸ್ನ ಹೊಡೆದ್ರು ಅಂತ ಹೇಳ್ಬೇಕು. ಇದರಲ್ಲಿ ಎಂಟು ಫೋರ್ ಇತ್ತು ಅಂತ ಹೇಳ್ಬೇಕು. ಬರೀ ಬೌಂಡ್ರೀಸಲ್ಲಿ ಡೀಲ್ ಮಾಡಿದ್ರು will Jacks ಅಂತ ಹೇಳ್ಬೇಕು. Will Jacks ಅವರು ಇತ್ತೀಚಿನ ಫಾರ್ಮ್ ತಾಗುತ್ತು ಅಂತಂದರೆ ಅವರು ಅದೇ ಫಾರ್ಮಲ್ಲಿ ಅಂತ ಹೇಳ್ಬೇಕು. ಬೆಂಕಿ ಫಾರ್ಮಲ್ಲಿದ್ದಾರೆ will Jacks ಅಂತ ಹೇಳ್ಬೇಕು. ಅವರು ಸೌತ್ ಆಫ್ರಿಕಾ ಲೀಗ್ ಆಗಿರ್ಬೋದು, ಯಾವುದೋ ಒಂದು ಲೀಗ್ ಆಗಿರ್ಬೋದು, ಬೆಂಕಿ ಫಾರ್ಮಲ್ಲಿ ಕಂಡುಬಂದರೆ will Jacks ಅಂತ ಹೇಳ್ಬೇಕು. ಆರ್ ಸಿ ಬಿ ಪರವಾಗಿ ಅದೇ ರೀತಿ ಮಿಂಚೆ ಅಂತ ಬಯಸೋಣ ಗುರು. Will Jacks ಅವರಿಗೆ ಚೆನ್ನೈ ವಿರುದ್ಧ ಚಾನ್ಸ್ ಕೊಡ್ತಾರೆ ಇಲ್ಲ ಅಂತ ಕಾಣಿಸೋ ಕಮೆಂಟ್ ಮಾಡಿ ಗುರು. ಕೊಡೋ ಸಾಧ್ಯತೆ ಕೂಡ ಹೆಚ್ಚಾಗಿರುತ್ತೆ. ಯಾಕಂದರೆ ಬೆಂಕಿ ಬ್ಯಾಟ್ಸ್ಮನ್ ಅಂತ ಹೇಳ್ಬೇಕು. ಸಬ್ಸ್ಟಿಟ್ಯೂಷನ್ ಮುಖಾಂತರ ಚೇಂಜ್ ಮಾಡ್ಕೊಂಡು will Jacks ಅವರಿಗೆ ಚಾನ್ಸ್ ಕೊಡ್ಬೋದು ನಮ್ಮ ಆರ್ ಸಿ ಬಿ ತಂಡ ಅಂತ ಹೇಳ್ತೀನಿ ಗುರು. ನೀವು ಅಂತ ಕಾಣಿಸೋ ಕಮೆಂಟ್ ಮಾಡಿ. ತಡ ಬಾಯ್ ಬಾಯ್, ಸಿ ಜೈ ಆರ್ ಸಿ ಬಿ. ಸರಿ ಕಪ್ ನಮ್ಮದೇ ಗುರು.